ಸೊ ಗೈಸ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಾರೆ, ತಲೆ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನೀವು ಪ್ರತಿ ಸೀಸನ್ ನೋಡ್ಕೊ ಬಂದರೆ ಬಿಗ್ ಬಾಸ್ ಸೀಸನ್ನ ನಿಮಗೆ ಅಲ್ಲಿ ಒಂದು ಜೋಡಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದು ಪ್ರೀತಿ ಆಗ್ಬೋದು, ಫ್ರೆಂಡ್ಶಿಪ್ ಆಗ್ಬೋದು, ಅಥವಾ ಕಂಫರ್ಟ್ ಝೋನ್ ಅಂತಲೂ ಅನ್ಕೋಬೋದು. ಆದರೆ ಹೊರಗಡೆ ಅವ್ರಗಳಿಗೆ ಒಂದು ಒಳ್ಳೆ ಸಪೋರ್ಟ್ ಅಂತ ಸಿಕ್ಕೇ ಸಿಗುತ್ತೆ. ಅದ್ರೂ ಕೂಡ ಮ್ಯೂಚುವಲ್ ಫ್ಯಾನ್ಸ್ಗಳು ಸಿಗ್ತಾರೆ. ಅಂದರೆ ಇವರು ಅವರು ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಇವ್ರು ಸಪೋರ್ಟ್ ಮಾಡ್ತಾರೆ. ಆದರೆ ಈ ಸೀಸನ್ನು ಅದು ಉಲ್ಟಾ ಆಗ್ತಿದೆ. ಮ್ಯೂಚುವಲ್ ಫ್ಯಾನ್ಸ್ಗಳು ಏನಿದ್ರು ಹೊರಗಡೆ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೆಗೆಟಿವ್ ಪೋಸ್ಟ್ಗಳಾಗಿ ಸ್ಟಾರ್ಟ್ ಮಾಡ್ತಾರೆ, ನೆಗೆಟಿವ್ ಕಮೆಂಟ್ಸ್ಗಳು ಮಾಡ್ತಾರೆ ಅಂತ ನೋಡಿದ್ರೆ ಏನು ಗುರು ಅಂತ ಅನ್ಸುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ಒಪಿನಿಯನ್ಗಳು ಚೇಂಜ್ ಆಗುತ್ತೆ ಸಮಯ ಅಂತ ಬಂದಾಗ, ಅಷ್ಟೇ ಸತ್ಯ. ಅದು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಅದು ಇನ್ನೂ ಜಾಸ್ತಿನೇ ಆಗುತ್ತೆ. ಅದೇ ಈ ಸೀಸನ್ ಆಗ್ತಿರುವಂಥದ್ದು. ಏನಕ್ಕೆ ಈ ಮಾತು ಅಂದರೆ, ಇವಾಗ ಒಂದು ಪ್ರೋಮೋ ಬಂದಿದೆ, ಆ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಿಮ್ಮ ಯಾವ್ದು ಬೇಕೋ ಆಯ್ಕೆ ಆ ಫೋಟೋ ಹಾಕಿ, ಯಾವ ವಿಚಾರಕ್ಕೆ ನಿಮಗೆ ಅವ್ರ ಮೇಲೆ ಕೋಪ ಇದೆ ಕಾರಣ ಕೊಟ್ಟು ಆ ಮೊಡಕೆನ ಹೊಡಿಬೋದು.
ಸಂಗೀತ.
This is for you.
ನಾನು ವಿನಯ್ ಯಾವಾಗ್ಲೂ ಒಂದೇ ತರ ಇದ್ವಿ ಸರ್.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟ್ ಆ ಕಡೆ?
ಬಕೆಟ್ ಹಿಡಿಯೋದು ಅದೆಲ್ಲ ನನಗೆ ಗೊತ್ತಿಲ್ಲ. ಈ ರೀತಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡೋದು it is not right. ಕೆಲವೊಬ್ರು ಹೇಳಿದ್ರು ಸಂಗೀತನ ಕಾರ್ತಿಕ್ಕಿಂದ ಮೈನಸ್ ಮಾಡಿದ್ರೆ ಕಾರ್ತಿಕ್ ಝೀರೋ ಅಂತ. ಮೈನಸ್ ಮಾಡಿದೀನಿ, ಝೀರೋ ಅನ್ನೋದು ಪ್ರೂವ್ ಮಾಡಿ.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ನೋಡಿರಲ್ಲ, ಕ್ರೇಜಿ ಅಂತ ಅನ್ಸುತ್ತೆ ಇವತ್ತಿನ ಪ್ರೋಮೋ. ಆ್ಯಂಡ್ ಆ್ಯಕ್ಚುಲಿ ಗೇಮ್ಗೆ ಇದು ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ. ಸೊ I think ತುಂಬ ಜನ ಇದನ್ನು ಇಷ್ಟ ಕೂಡ ಪಡ್ತಾರೆ. ನಾನು ನೋಡಿದಾಗೆ ತುಂಬ ಜನ ಹೇಳಿದಂಥದ್ದು ಇಂಡಿವಿಜುವಲ್ ಗೇಮ್ ಆಡಲಿ, ಆವಾಗಲೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಷ್ಟ ಆಗಿದೆ ಅಂತ. ಸೊ ಇದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, ಹಾಗೆ ತುಂಬ ಜನಕ್ಕೆ ಬೇಜಾರು ಕೂಡ ಆಗುತ್ತೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಮೇನ್ ಅಂದರೆ ಕಾರ್ತಿಕ್ ಅವ್ರಿಗೆ ವಿನ್ನಿಂಗ್ ಕಾಸ್ಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅವ್ರು ವಿನ್ ಆಗಬೇಕು ಅಂದರೆ ಸಂಗೀತ ಅವ್ರನ್ನ ಅಥವಾ ಈ ರಿಲೇಷನ್ಶಿಪ್ಗಳನ್ನ ಬಿಟ್ಟು ಇಂಡಿವಿಜುವಲ್ ಗೇಮ್ ಆಡಬೇಕು ಅನ್ನೋದು ಕೂಡ ತುಂಬ ಜನದ ವಾದ ಇತ್ತು. ಸೊ ಅವ್ರಿಗೆ ಕಾರ್ತಿಕ್ ಅವ್ರು ಉತ್ತರ ಕೊಡ್ತಿದ್ದಾರಾ, ಏನು ಕತೆ ಮಾತಾಡೋಣ, ಇನ್ನೂ ತುಂಬ ಇದೆ, ಓಕೆನಾ.
ನಿಮ್ಮ ಯಾವ್ದು ಬೇಕೋ ಆಯ್ಕೆ ಆ ಫೋಟೋ
ಸೊ ಇಲ್ಲಿ ತುಂಬ ಏನು ಸಿಂಪಲ್ ಏನಪ್ಪ ಅಂದರೆ, ಯಾರ ಮೇಲೆ ಕೋಪ ಇರುತ್ತೆ ಅವ್ರು ಮಡಕೆ ಹೊಡೆಯುವಂಥದ್ದು ಫೋಟೋ ಹಾಕ್ಬಿಟ್ಟು. ಸೊ ಇಲ್ಲಿ ಗೊತ್ತಿದೆಯಲ್ಲ, ವಿನಯ್ ಅವರು, ಸಂಗೀತ ಅವರು, ಸಂಗೀತ ಅವರು, ವಿನಯ್ ಅವರು ಸೇಮ್, ಅದು ಏನು ಚೇಂಜ್ ಆಗಲ್ಲ ಯಾವತ್ತೂ ಕೂಡ.
ಹಾಕಿ, ಯಾವ ವಿಚಾರಕ್ಕೆ ನಿಮಗೆ ಅವ್ರ ಮೇಲೆ ಕೋಪ
ಸೊ ಇಲ್ಲಿ ಡ್ರೋನ್ ಪ್ರತಾಪ್ ಅವರು ವಿನಯ್ ಅವ್ರನ್ನ ಹಾಕೊಂಡಿದ್ದಾರೆ. ಆ್ಯಂಡ್ ಇವರಿದಾರಲ್ಲಪ್ಪ ನಮ್ಮ ಮೈಕಲ್ಲು, ಅವನು ಅವರು ಡ್ರೋನ್ ಪ್ರತಾಪ್ನ ತಗೊಂಡಿರುವಂಥದ್ದು. ಅದೇನು ಡ್ರೋನ್ ಪ್ರತಾಪ್ ಮೇಲೆ ಅದೇನು ಅದು ಇದೆಯೋ ಗೊತ್ತಿಲ್ಲ.
ಇದೆ ಕಾರಣ ಕೊಟ್ಟು ಆ ಮೊಡಕೆನ ಹೊಡಿಬೋದು.
ಸೊ ಇಲ್ಲಿ ಪವಿಯವರು ಕೂಡ ಇವ್ರು ತಗೊಂಡಿದ್ರು. ಸೊ ತುಕಾಲಿ ಸಂತೋಷ ಅನ್ಕೋತೀನಿ, ಸರಿಯಾಗಿ ಗೊತ್ತಾಗ್ತಿಲ್ಲ.
ಸಂಗೀತ.
ವಿನಯ್ ಫೋರ್ಸ್ ನೋಡ್ರೆ ಗೊತ್ತಾಗತ್ತೆ ಎಷ್ಟು ಕೋಪ ಇದೆ ಮನಸ್ಸಲ್ಲಿ ಅಂತ.
This is for you.
ಓಹೋ, ಸಂಗೀತ ಕಡಿಮೆ ಇಲ್ಲ.
ನಾನು ವಿನಯ್ ಯಾವಾಗ್ಲೂ ಒಂದೇ ತರ
ಇದು ಆ್ಯಕ್ಚುಲಿ ಶಾಕಿಂಗ್ ಆಗಿತ್ತು ತುಂಬ ಜನಕ್ಕೆ, ಅಂದರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಂತ ಅನ್ಕೋತೀನಿ. ಅದು ಕಾರ್ತಿಕ್ ಅವ್ರ ಸಂಗೀತ ಅವ್ರ ಹೆಸರು ತಗೊಂಡಿರುವಂಥದ್ದು.
ಇದ್ವಿ ಸರ್.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟ್ ಆ
ಆ್ಯಕ್ಚುಲಿ ಈ ಸ್ಟೇಟ್ಮೆಂಟ್ ನನಗೂ ಕೂಡ ಇಷ್ಟ ಆಗಲಿಲ್ಲ ಬಕೆಟ್ ಅನ್ನೋಂಥದ್ದು. ಕಾರಣ ಇಷ್ಟೇ, ಇದೇ ಸಂಗೀತವರು ಕೂಡ ವಿನಯ್ ಟೀಮಲ್ಲಿದ್ದರು, ಹಾಗಂತ ಬಕೆಟ್ ಹಿಡಿತಿರು ಅಂತನ. ಇದೇ ಸಂಗೀತವರು ವಿನಯ್ ಅವ್ರಿಗೆ ಎಷ್ಟೋ ಪಾಸಿಟಿವ್ ಮಾತುಗಳನ್ನ ಆಡಿದ್ದಾರೆ ಆ್ಯಂಡ್ ಅವ್ರ ಗೇಮ್ಗಳನ್ನ ಹೊಗಳಿದ್ದಾರೆ, ಅವ್ನು ಆಡ್ತಿರೋ ರೀತಿನೇ ಸರಿ ಇದೆ ಅಂತ ಎಲ್ಲ ಹೇಳಿದ್ದಾರೆ. ಸೊ ಹಿಂಗೆಲ್ಲ ಇರ್ಬೇಕಾದ್ರೆ ಅದು ಬಕೆಟ್ ಆಗುತ್ತಾ? ಅದೊಂದು ಒಪಿನಿಯನ್ ಆಗ್ಬೋದು ಅಲ್ವಾ? ಸಂಗೀತ ಅವ್ರು ಮಾಡಿದಾಗ ಅದು ಸರಿ ಅಂತ ಅನಿಸುತ್ತೆ ಅವ್ರಿಗೆ, ಆದರೆ ಬೇರೆಯವ್ರು ಮಾಡಿದಾಗ ಅದು ಬಕೆಟ್ ಆಗಿ ಕಾಣಿಸುತ್ತೆ. ಸೊ ಇದು ತುಂಬ ಜನದ ಪ್ರಶ್ನೆ, ನನ್ನ ಪ್ರಶ್ನೆ ಕೂಡ ಹೌದು. ಯಾಕೆಂದರೆ ಸಂಗೀತ ಅವ್ರು ಕೂಡ ವಿನಯವ್ರನ್ನ ಸಪೋರ್ಟ್ ಮಾಡಿದ್ದುಂಟು, ಅವ್ರ ಜೊತೆ ಚೆನ್ನಾಗಿದ್ದುಂಟು, ಅವ್ರ ಅವರ ಒಂದು ಒಳ್ಳೆತನನ ಹೊಗಳಿದ್ದುಂಟು, ಇವಾಗಲೂ ಎಷ್ಟೋ ಸಲ ಹೊಗಳಿದ್ದಾರೆ. ಆ್ಯಂಡ್ ತುಂಬ ಟಾಸ್ಕ್ಗಳನ್ನ ಗೇಮ್ ಅಂತ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳಿದುಂಟು. ಅದೆಲ್ಲ ಹೇಗೆ ಬಕೆಟ್ ಆಗುತ್ತೆ? ಒಬ್ಬರು ಒಬ್ಬರ ಮೇಲೆ ಒಪಿನಿಯನ್ಗಳು ಚೇಂಜ್ ಆದ ತಕ್ಷಣ ಅದು ಕೆಟ್ಟದು ಅಂತ ಅಥವಾ ಬಕೆಟ್ ಅಂತ ಹೇಳಬಾರ್ದಲ್ವಾ?
ಬಕೆಟ್ ಹಿಡಿಯೋದು ಅದೆಲ್ಲ ನನಗೆ ಗೊತ್ತಿಲ್ಲ. ಈ ರೀತಿ ಒಂದು
ಇದು ಕಾರ್ತಿಕ್ ಅವ್ರಿಗೆ ಗೊತ್ತಾಗಿದೆ. ಇದು ಡ್ರೋನ್ ಪ್ರತಾಪ್ ಹತ್ರ ಹೇಳಿದ್ದು ಆ್ಯಂಡ್ ಡ್ರೋನ್ ಪ್ರತಾಪ್ ಬೇರೆಯವ್ರ ಹತ್ರ ಹೇಳಿರ್ಬೋದು ಅಥವಾ ಕಾರ್ತಿಕ್ ಹತ್ರನೇ ಶೇರ್ ಮಾಡ್ಕೊಂಡಿರ್ಬಹುದೇನೋ.
ಸ್ಟೇಟ್ಮೆಂಟ್ ಪಾಸ್ ಮಾಡೋದು it is not right.
ಇದು ರಾಂಗ್ ಇದೆ ಆ್ಯಕ್ಚುಲಿ. ವಿನಯ್ ಅವ್ರ ಹತ್ರ ಬಕೆಟ್ ಹಿಡಿತಿದ್ರು ಅಂತ ಹೇಳಿದ್ದಂಥದ್ದು ನನ್ನ ಪ್ರಕಾರ ತಪ್ಪು ಗುರು.
ಕೆಲವೊಬ್ರು ಹೇಳಿದ್ರು ಸಂಗೀತನ ಕಾರ್ತಿಕ್ಕಿಂದ ಮೈನಸ್ ಮಾಡಿದ್ರೆ ಕಾರ್ತಿಕ್ ಝೀರೋ ಅಂತ.
ಈ ಸ್ಟೇಟ್ಮೆಂಟ್ ಕೂಡ ಬಂದಿತ್ತು, ಮಾಡಿದ್ದೀನಿ.
ಮೈನಸ್ ಮಾಡಿದ್ದೀನಿ, ಝೀರೋ ಅನ್ನೋದು ಪ್ರೂವ್ ಮಾಡಿ.
ಸೊ ಇಲ್ಲಿ ಕಾರ್ತಿಕ್ ಫುಲ್ ರೊಚ್ಚಿಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು.
ಒಂಬತ್ತು ಗಂಟೆ.
ಇಲ್ಲಿ ಮೇನಾಗಿ ವಿಷಯ ಏನು ಗೊತ್ತಾ, ಈಗ ಮ್ಯೂಚುವಲ್ ಫ್ಯಾನ್ಸ್ಗಳಿಗೂ ಹೇಳೋದಿಷ್ಟೇ, ನೀವು ತುಂಬ ತಪ್ಪು ಮಾಡೋದೇನೆಂದರೆ ಸ್ವಲ್ಪ ಒಪಿನಿಯನ್ಗಳು ಚೇಂಜ್ ಆದಷ್ಟಕ್ಕೆ ಫುಲ್ ನೆಗೆಟಿವ್ ಮಾಡಾಕ್ತೀರಾ, ಬಟ್ ಇರೋದೇ ಹಾಗೆ, ಓಕೆನಾ. ಜೊತೆಗೆ ಇಲ್ಲಿ ತಪ್ಪುಗಳು ಏನಾಗ್ತಿದೆ ಅಂದರೆ ಸಂಗೀತವರು ಅರ್ಥ ಮಾಡ್ಕೊಳ್ತಿರುವಂಥ ರೀತಿ ಮೇಲೆ ತಪ್ಪಾಗ್ತಿದೆ. ಇವಾಗ ಈ ವಿಷಯಗಳಿಗೆ ಮೂಲ ಅಂತ ಬಂದಾಗ ಎಸ್ಪೆಷಲಿ ಕಾರ್ತಿಕ್ ವಿಷಯ ಮಾತಾಡ್ತಿರ್ಬೇಕಾದ್ರೆ ಅದಕ್ಕೆ ಮೂಲನೇ ಸಂಗೀತ ಆಗ್ತಿರುವಂಥದ್ದು. ನೀವೇ ಯೋಚನೆ ಮಾಡಿ, ಸಂಗೀತ ಅವರ ಆ ಸ್ಟೇಟ್ಮೆಂಟ್ ರೈಟ್ ಇತ್ತಾ? ಈಗ ಕಾರ್ತಿಕ್ ಇವತ್ತಿನ ವರ್ಷ, ಇವಾಗಿಂದಲ್ಲ ಮೊದಲಿಂದು, ಈಗ ಈ ಸೀಸನ್ ಸ್ಟಾರ್ಟ್ ಆಯ್ತಲ್ಲ ಅವಾಗಲೂ ಕೂಡ ವಿನಯ್ ಅವ್ರ ಜೊತೆನೇ ಚೆನ್ನಾಗಿದ್ದು ಫಸ್ಟ್ ನೀವು ಅಬ್ಸರ್ವ್ ಮಾಡಿ. ಸಂಗೀತ ಅವ್ರ ಟೀಮ್ ಜೊತೆ ಬಂದ್ರಿಂದ ಅವ್ರಿಗೆ ಮೇ ಬಿ ಚೆನ್ನಾಗಿರ್ಬೋದು ಅಷ್ಟೇ, ಬಟ್ ಹತ್ತು ವರ್ಷದ ಫ್ರೆಂಡ್ಶಿಪ್ ಅದು ಬೇಗ ಹೋಗಲ್ಲ. ಇದೇ ವಿನಯ್ ಕಾರ್ತಿಕ್ ಹತ್ರ ಇಷ್ಟೆಲ್ಲ ಸಾರಿ ಸಾರಿ ಕೇಳ್ತಾರೆ, ಚೆನ್ನಾಗಿರೋಣ ಅಂತ ಮರ್ತ್ಕೊಳ್ಳೋಣ ಅಂತ ಅಂತಾರೆ, ಅದೇ ಸಂಗೀತನ ಜೊತೆ ಹೇಳಲ್ಲ ಅಂದರೆ ಡಿಫ್ರೆನ್ಸ್ ಇದೆ. ಸೊ ಆಗ ಅವರಿಬ್ಬರು ಬಾಂಡಿಂಗ್ ಏನಿದೆ, ಫ್ರೆಂಡ್ಶಿಪ್ ಏನಿದೆ, ಅದಕ್ಕೊಂದು ಬೆಲೆ ಕೊಡಬೇಕಾಗತ್ತೆ. ಜೊತೆಗೆ ಈಗ ವಿನಯ್ ಅವ್ರ ಕಡೆಯಿಂದ ಅಷ್ಟು ಒಳ್ಳೆ ಪಾಸಿಟಿವ್ ಬಂದಾಗ ಕಾರ್ತಿಕ್ ಅದನ್ನು ನೆಗೆಟಿವ್ ತೊಗೋಬೇಕಾಗಿತ್ತಾ? ಇಲ್ಲ, ಪಾಸಿಟಿವ್ ತೊಗೊಂಡು ಅವರಿಬ್ಬರಿಗೆ ಏನಿತ್ತು ಅದನ್ನು ಸಾಲ್ವ್ ಮಾಡ್ಕೊಂಡ್ರು. ಆ್ಯಂಡ್ ಇವ್ರು ಕೂಡ ಚಪ್ಪಲಿ ತೊಗೊಂಡಿದ್ದು ಅದು ಗಿಲ್ಟ್ ಫೀಲ್ ಇತ್ತು, ಅದನ್ನು ಸಾಲ್ವ್ ಮಾಡ್ಕೊಂಡ್ರು. ಸೊ ಅದೆಲ್ಲ ಒಳ್ಳೇದಲ್ವಾ? ಸೊ ಒಳ್ಳೇದು ಮಾಡಿದಾಗ ನೀವು ಬಕೆಟ್ ಅಂತ ಅಂದರೆ ಕಂಪ್ಲೀಟ್ ರಾಂಗ್ ಆಗುತ್ತೆ. ಆ್ಯಂಡ್ ಇದೇ ಸಂಗೀತ ಅವರು ಬೇರೆ ಮಾತುಗಳು ಹೇಳಿದಾಗ ಸಂಗೀತ ಅವ್ರದ್ದು ಮೇನ್ ಪ್ರಾಬ್ಲಮ್ ಇಷ್ಟೇ, ಅವ್ರು ಅರ್ಥ ಮಾಡ್ಕೊಳ್ಳೋದು ತಪ್ಪು ಮಾಡ್ತಿದ್ದಾರೆ. ಅವ್ರು ಅರ್ಥ ಮಾಡ್ಕೊಳ್ಳೋದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಬಿಟ್ರೆ I think ಪ್ರಾಬ್ಲಮ್ಗಳೇ ಕ್ರಿಯೇಟ್ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸಂಗೀತ ಏನು ಕೆಟ್ಟ ಹುಡುಗೇನೂ ಅಲ್ಲ, ಬಟ್ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಂಥ ವಿಷಯಗಳಲ್ಲಿ ಏನು ಯಾವುದೋ ಒಂದು ವಿಷಯ ಇದೆ ಅಂದರೆ ಅದು ಅರ್ಥ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಎಡವಟ್ಟುಗಳನ್ನ ಮಾಡ್ಕೋತಾರೆ. ಅಂದರೆ ನಾನು ಮಾಡಿದಾಗ ಏನಿರುತ್ತೆ ಅಂದರೆ ಸಂಗೀತ ಅವ್ರು ಮಾಡಿದಾಗ ಏನೇ ಇರಲಿ ಅದು ಅದು ಸರಿಯಾಗೇ ಇರುತ್ತೆ, ಅದು ತಪ್ಪಾಗಿರೋ ಕೂಡ ಸರಿ ಸರಿ ಅಂತಲೇ ಇರುತ್ತೆ, ಓಕೆನಾ. ಅದೇ ಸೇಮ್ ಕೆಲಸಗಳನ್ನ ಬೇರೆಯವ್ರು ಮಾಡಿದಾಗ ಅದು ರಾಂಗಾಗಿ ಕಾಣಿಸುತ್ತೆ ಸಂಗೀತ ಅವ್ರಿಗೆ. ಸೊ ಇದ್ರ ಬಗ್ಗೆ ಅವರು ತುಂಬ ಯೋಚನೆ ಮಾಡಬೇಕಾಗುತ್ತೆ, because ಅವರು ಕೂಡ ತುಂಬ ಸಲ ಬಿಗ್ ಬಾಸ್ ಅವರು ಹೇಳ್ಕೊಂಡಿದ್ದಾರೆ, ನಾನು ಯಾರು ಯಾರಿಲ್ಲ ನನಗೆ ಒಂಟಿ ಆಗಿ ಹೀಗೆ ಅನ್ನೋ ಹಾಗೆ. ಸೊ ಇಲ್ಲೇ ಅರ್ಥ ಮಾಡ್ಕೋಬೇಕಿರೋದು ನನ್ನಿಂದ ಏನು ತಪ್ಪಾಗ್ತಿರ್ಬೋದು, ಬೇರೆಯವರಿಂದ ತಪ್ಪಾಗೈತೆ, ನಾನು ತಪ್ಪೇ ಆಗಲ್ಲ ಅಂತ ಹೇಳಲ್ಲ, ಆದರೆ ನನ್ನಿಂದ ಏನೋ ತಪ್ಪಾಗಿರಬೇಕು, ಅದಕ್ಕೆ ಇಷ್ಟೆಲ್ಲ ಆಗ್ತಿದೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಸಂಗೀತ ಅವರು. ಇಲ್ಲ ಅಂದರೆ ಅವರು ವಿ ನಂಗೆ ಆ್ಯಕ್ಚುಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಥರ ಕಾಣ್ತಾ ಇಲ್ಲ ಇವಾಗ, because ಅವರು ತುಂಬ ಎಲ್ಲ ವಿಷಯಕ್ಕೂ ತುಂಬ ಇನ್ವಾಲ್ವ್ ಆಗ್ತಾರೆ. ಸೊ ಅದು ತಪ್ಪಾಗ್ತಿದೆ.
Because first starting ಟೈಮಲ್ಲೆಲ್ಲ ನಾನು ನಿಜವಾಗ್ಲೂ ಸಂಗೀತ ವಿನ್ನರ್ ಅಂತ ಅಂದ್ಕೊಂಡಿದ್ದೆ. ನಾ ಏನಕ್ಕೆ ರೀಸನ್ ಏನಂದರೆ, ಈ ಸೀಸನ್ ಏನೋ ಬಿಗ್ ಬಾಸ್ ಸೀಸನಲ್ಲಿ ಹುಡುಗಿರು ವಿನ್ನರ್ ಆಗ್ಬೋದು. ಸೊ ಹುಡುಗಿರು ವಿನ್ನರ್ ಆಗಬೇಕು ಅಂದರೆ ಒಂದು ಒಳ್ಳೆ ಕ್ಯಾಂಡಿಡೇಟ್ ಅಂದರೆ ಸಂಗೀತ ಇದ್ದಾರೆ ಅಂತ ಅನಿಸಿತ್ತು. ಬಟ್ ಇವಾಗ ಯಾಕೋ ಅದನ್ನು ಕಳ್ಕೊತಿದ್ದಾರೆ ಅವರು. ಅವ್ರಿಗೆಲ್ಲೋ ಒಂದು ರೀತಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಎಡಕ್ತಾರೆ. ಅದು ಅವರ ಗೇಮ್ಗೆ ತುಂಬ ಎಫೆಕ್ಟ್ ಆಗ್ತಿದೆ ನನ್ನ ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್? ಆನೆಸ್ಟಾಗಿ ಹೇಳಿ. ನೋಡೋಣ, ಮತ್ತೆ ಸಿಗೋಣ. Thank you guys, love you guys, bye.